Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸನ್ಮಾನ್ಯ ಶ್ರೀ ರಾಜಾ ವೆಂಕಟನಾಯಕ್ ಅವರ ಶಿಫಾರಸಿನ ಮೇರೆಗೆ ಕೆಲವೊಂದು ಘಟಕಗಳಿಗೆ ಅಧ್ಯಕ್ಷರ ನೇಮಕ ಮಾಡ್ತಕ್ಕಂಥ ಒಂದು ಸುಸಂದರ್ಭ ಇವತ್ತು. ಅದಕ್ಕೆ ಅದರ ನಂತರದಲ್ಲಿ ಅವರಿಗೆ ಅಧ್ಯಕ್ಷರ ಒಂದು ಆದೇಶ ಪ್ರತಿ ಕೊಡೋದ್ರ ಮೂಲಕವಾಗಿ ಚಾಲನೆಯನ್ನು ಕೊಡ್ತಿದ್ದೇವೆ ಈ ಒಂದು ಕಾರ್ಯಕ್ರಮಕ್ಕೆ. ಹಾಗೆಯೇ ತಮ್ಮೆಲ್ಲರೂ ಕೂಡ ಈ ಒಂದು ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳುತ್ತಾ, ಈ ಒಂದು ಸುಸಂದರ್ಭದಲ್ಲಿ ತಮಗೆ ಪಕ್ಷದ ಜವಾಬ್ದಾರಿಯನ್ನು ಕೂಡ ನಿಭಾಯಿಸ್ತಕ್ಕಂಥ ಒಂದು ಶಕ್ತಿ ಆ ದೇವರು ಕರುಣಿಸಲಿ ಅಂತೇಳಿ, ಹಾಗೂ ತಾವು ಕೂಡ ಒಳ್ಳೆಯ ಮನಸ್ಸಿನಿಂದ ಪಕ್ಷವನ್ನು ಸಂಘಟನೆ ಮಾಡೋದಕ್ಕೋಸ್ಕರವಾಗಿ ಹೆಚ್ಚಿನ ಮಟ್ಟಿಗೆ ಪಕ್ಷ ತೊಡಗಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಕೇಳ್ಕೊಳ್ತಾ, ಆ ಆದೇಶ ಪತ್ರಗಳನ್ನ ಈಗ ನೀಡೋದಕ್ಕೆ ನಮ್ಮ ನಾಯಕರು ಮತ್ತು ನಾವೆಲ್ಲ ಕೇ ಸೇರಿ ಆ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತೇವೆ. ಮೊದಲನೇದಾಗಿ ಮಾನ್ವಿ
ಅಲ್ಲೇ ಅಲ್ಲೇ ಇಲ್ಲ, ಇಲ್ಲಿ ಸರಿ. ಬೇಡ ಬೇಡ, ಅವ್ರು
ವತಿಯಿಂದ ಹಾಗೂ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ, ನಾಡಿನ ಸಮಸ್ತ ಜನರಿಗೂ ಕೆಲವೊಂದು ಘಟಕಗಳ ಅಧ್ಯಕ್ಷಗಳನ್ನ ಚಾಲನೆ ಕೊಡ್ತಕ್ಕಂಥ ಕೆಲಸ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಾ ವೆಂಕಟ ನಾಯಕ್ ಅವರ ಮಾರ್ಗದರ್ಶನದಲ್ಲಿ, ಅವರ ಸಲಹೆಯ ಮೇರೆಗೆ ಇವತ್ತೇನಪ್ಪ ಅಂದರೆ ಕೆಲವೊಂದು ವಿವಿಧ ಘಟಕಗಳಿಗೆ ಅಧ್ಯಕ್ಷಗಳನ್ನು ನೇಮಕ ಮಾಡಿದ್ದೇವೆ.
ಇಲ್ಲಿ ಬನ್ನಿ ಹಾಂ.
ಅದರಲ್ಲಿ ನಗರ ಘಟಕದ ಅಧ್ಯಕ್ಷರನ್ನಾಗಿ ಪಕ್ಷದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಶ್ರೀ ಎಚ್ ಮೌನೇಶ್ ಗೌಡ ಅವರನ್ನ ನಮ್ಮ ಪಕ್ಷದ ನಗರ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ರೈತ ಘಟಕದ ಅಧ್ಯಕ್ಷರನ್ನಾಗಿ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಶ್ರೀ ಶರಣಪ್ಪಗೌಡ ಮದ್ದಾಪುರ ಅವರು ಅವರು ಅವರನ್ನು ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ನಗರ ಘಟಕದ ಯುವ ಘಟಕದ ಅಧ್ಯಕ್ಷರನ್ನಾಗಿ ಮೊಹಮ್ಮದ್ ಉಸ್ಮಾನ್ ಸಾಬ್ ಇವರನ್ನು ಕೂಡ ಆಯ್ಕೆ ಮಾಡಿ ಆದೇಶನ ನೀಡಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ಶ್ರೀ ಮೊಹಮ್ಮದ್ ಬಾಸ್ ಸಾಬ್ ಇವ್ರನ್ನು ಕೂಡ ಏನಪ್ಪಾ ಅಂತಂದ್ರೆ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ಆದೇಶವನ್ನು ನೀಡಿದ್ದೇವೆ. ಈ ಎಲ್ಲ ಆದೇಶಗಳು ನೀಡಿದ ನಂತರದಲ್ಲಿ ಅವರು ಸಕ್ರಿಯವಾಗಿ ಪಕ್ಷಕ್ಕೋಸ್ಕರವಾಗಿ ಪಕ್ಷ ಸದೃಢ ಕಟ್ಟೋದಕ್ಕೆ ಕಾರ್ಯನಿರತರಾಗಬೇಕಂತ ಹೇಳ್ಬಿಟ್ಟು ಕೇಳ್ಕೊಳುತ್ತಾ, ಮತ್ತು ಅದ್ರಲ್ಲಿ ಬರ್ತಕ್ಕಂಥ ಇನ್ನುಳಿದ ಪದಾಧಿಕಾರಿಗಳನ್ನ ಮತ್ತು ನಿಷ್ಠಾವಂತಾಗಿರ್ತಕ್ಕಂಥ ಪದಾಧಿಕಾರಿಗಳ ವ್ಯಕ್ತಿಗಳನ್ನ ಏನಪ್ಪಾ ಅಂದ್ರೆ ಆಯ್ಕೆ ಮಾಡಿಕೊಳ್ಳೋದ್ರ ಮೂಲಕವಾಗಿ ಜೆಡಿಎಸ್ ಪಕ್ಷವನ್ನ ಸದೃಢಗೊಳಿಸೋದಕ್ಕೆ ಅವರಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಹಾಗಾಗಿ ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ಕೆಲವೊಂದು ಘಟಕಗಳಿದ್ದಾವೆ. ನಾವು ನಮ್ಮ ಪಕ್ಷದ ಮುಖಂಡರು ಮತ್ತು ಎಲ್ಲ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನ ಮತ್ತು ಪಕ್ಷಕ್ಕಾಗಿ ಕೆಲಸ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ಅವರಿಗೆ ತಕ್ಕಂತ ಏನಪ್ಪಾ ಅಂದ್ರೆ ಜವಾಬ್ದಾರಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ನಾಯಕರೊಂದಿಗೆ ಸೇರ್ಕೊಂಡು ನಾವು ಮುಂದೆ ಮುಂಬರುವ ದಿನಗಳಲ್ಲಿ ಮಾಡ್ತಕ್ಕಂಥವ್ರಿದ್ದೇವೆ. ಅದೇ ರೀತಿಯಲ್ಲಿ ಏನಪ್ಪಾ ಅಂದ್ರೆ ಈ ಒಂದು ಮಾನ್ವಿ ವಿಧಾನಸಭಾ ಕ್ಷೇತ್ರ ಮತ್ತು ಮಾನ್ವಿ ತಾಲೂಕು ವಿಶೇಷವಾಗಿ ರಾಯಚೂರಿಗೆ ಗುರುತಿಸಿಕೊಂಡಿರ್ತಕ್ಕಂಥ ಒಂದು ಈ ಒಂದು ಪಕ್ಷವು ಕೂಡ ಏನಪ್ಪಾ ಅಂದ್ರೆ ಆ ಸದೃಢ ಕೆಲಸ ಮಾಡಿರ್ತಕ್ಕಂಥ ತಾವೆಲ್ಲ ಕಾಣ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಮುಂದಿನ ಬರುವ ದಿನಗಳಲ್ಲಿ ಪಕ್ಷದ ಒಂದು ಸಂಘಟನೆ ಮಾಡೋದ್ರ ಮೂಲಕವಾಗಿ ಪಕ್ಷದ ಅಧಿಕಾರಕ್ಕೆ ತರೋದಕ್ಕೆ ತಮ್ಮೆಲ್ಲರ ಸಲಹೆ ಸಹಕಾರಗಳನ್ನ ಕಂಪಲ್ಸರಿ ಕೊಡಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.